ಮಂಗಳೂರಿನ ಸ್ಮಾರ್ಟ್ ಸಿಟಿಯ ಸ್ಮಾರ್ಟ್ ಬಸ್ ನಿಲ್ದಾಣದಲ್ಲಿ ಜಗತ್ತಿನಲ್ಲಿ ಎಲ್ಲೂ ಇರದ ಅದ್ಭುತ ಮೂತ್ರ ವಿಸರ್ಜನಾ ಕೇಂದ್ರವಿದೆ ಅಂದರೆ ನಂಬ್ತೀರಾ? ನಂಬಲೇಬೇಕು. ಸ್ಮಾರ್ಟ್ ಸಿಟಿ ಅಧಿಕಾರಿಗಳು, ಮಹಾನಗರ ಪಾಲಿಕೆ ಅಧಿಕಾರಿಗಳ ಅಸಡ್ಡೆಯಿಂದ ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ದುರ್ವಾಸನೆಯ ಕೇಂದ್ರವಾಗಿದೆ. ಅಧಿಕಾರಿಗಳ ಅಸಡ್ಡೆ, ಕೆಲವು ಮಂದಿಗಳ ಅಸಭ್ಯ ವರ್ತನೆ ಈ ಸ್ಮಾರ್ಟ್ ಸಿಟಿಗೆ ಕಪ್ಪು ಚುಕ್ಕಿಯಾಗಿದೆ. ಎಸ್, ಈ ಬಗ್ಗೆ ಒಂದು ವರದಿ ಇದೆ ನೋಡಿ.
ಸ್ಮಾರ್ಟ್ ನಿಲ್ದಾಣದಲ್ಲಿ ಗೋಡೆಯೇ ಸುಲಭ ಶೌಚಾಲಯ. ಕೋಟಿ ವೆಚ್ಚದ ಫುಟ್ಪಾತ್ ಈಗ ಮೂತ್ರ ವಿಸರ್ಜನಾ ಕೇಂದ್ರ. ಗಬ್ಬು ನಾರುತ್ತಿದ್ದರೂ ಗಮನ ಹರಿಸದ ಮಹಾನಗರ ಪಾಲಿಕೆ ಅಧಿಕಾರಿಗಳು. ಮಂಗಳೂರು ಸ್ಮಾರ್ಟ್ ಸಿಟಿಯ ಸ್ಮಾರ್ಟ್ ಬಸ್ ನಿಲ್ದಾಣದಲ್ಲಿ ಜಗತ್ತಿನಲ್ಲಿ ಎಲ್ಲೂ ಇರದ ಅದ್ಭುತ ಮೂತ್ರ ವಿಸರ್ಜನಾ ತಾಣವಿದೆ. ಅದು ಸ್ಮಾರ್ಟ್ ಆಗಿರುವ ಫುಟ್ಪಾತ್ ಹಾಗೂ ಅದಕ್ಕೆ ತಾಗಿಕೊಂಡಿರುವ ಸುಂದರ ಗೋಡೆ. ಸಾರ್ವಜನಿಕರಿಗೆ, ಬಸ್ ಚಾಲಕ ನಿರ್ವಾಹಕರಿಗೆ ಇದೇ ಮೂತ್ರ ವಿಸರ್ಜನಾ ಕೇಂದ್ರವಾಗಿ ಮಾರ್ಪಟ್ಟಿದೆ. ಕೋಟಿ ಕೋಟಿ ಹಣದಲ್ಲಿ ನಿರ್ಮಾಣವಾದ ಸುಂದರವಾದ ಫುಟ್ಪಾತ್ ಈಗ ಗಬ್ಬು ನಾರುವುದರ ಜೊತೆಗೆ ಕಪ್ಪು ಬಣ್ಣಕ್ಕೆ ತಿರುಗಿದೆ. ಜವಾಬ್ದಾರಿ ಮರೆತ ಕೆಲವು ಮಂದಿಯ ಅಸಭ್ಯ ವರ್ತನೆಯಿಂದ ಸಭ್ಯ ನಾಗರಿಕರು ತಲೆ ಎತ್ತಿ ನಡೆಯದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣವೀಗ ಸಮಸ್ಯೆಗಳ ಆಗರವಾಗಿದೆ. ಕೋಟಿ ಕೋಟಿ ಹಣ ವ್ಯಯಿಸಿ ನಿರ್ಮಿಸಿರುವ ಫುಟ್ಪಾತ್ ಈಗ ಸಾರ್ವಜನಿಕರ ಮೂತ್ರಾಲಯವಾಗಿ ಮಾರ್ಪಟ್ಟಿರುವುದು ಸ್ಮಾರ್ಟ್ ಸಿಟಿ ಮಂಗಳೂರಿಗೆ ಕಪ್ಪು ಚುಕ್ಕಿಯಾಗಿ ಪರಿಣಮಿಸಿದೆ. ಬಸ್ ನಿಲ್ದಾಣಕ್ಕೆ ಆಗಮಿಸುವ ಒಂದು ಭಾಗದಲ್ಲಿ ಸುಸಜ್ಜಿತವಾದ ಶೌಚಾಲಯವಿದ್ದರೂ ಕೂಡ ಅದರ ಪಕ್ಕದ ಗೋಡೆಯನ್ನೇ ಮೂತ್ರಾಲಯವನ್ನಾಗಿಸಿಕೊಂಡಿದ್ದಾರೆ ಕೆಲವೊಂದಿಷ್ಟು ಮಂದಿ. ಈ ಭಾಗದಲ್ಲಿ ಮಹಿಳೆಯರು, ವಿದ್ಯಾರ್ಥಿಗಳು, ಸಭ್ಯ ನಾಗರಿಕರು ನಡೆದಾಡಲು ಹಿಂಜರಿಯುವ ಪರಿಸ್ಥಿತಿ ಇದೆ. ಗಬ್ಬು ವಾಸನೆ ಇಡೀ ಬಸ್ ನಿಲ್ದಾಣವನ್ನು ವ್ಯಾಪಿಸಿದರೂ ಕೂಡ ಅಧಿಕಾರಿಗಳು ಮಾತ್ರ ಮೌನವಾಗಿ ಕುಳಿತು ಬಿಟ್ಟಿದ್ದಾರೆ. ಸುಂದರವಾಗಿ ನಿರ್ಮಿಸಿರುವ ಫುಟ್ಪಾತ್ ಈಗ ತನ್ನ ಬಣ್ಣ ಕಳೆದುಕೊಂಡು ಕಪ್ಪಾಗಿ ಗಲೀಜಾಗಿ ಮಾರ್ಪಟ್ಟಿದೆ. ಈ ಕಡೆ ನಡೆದಾಡುವುದು ಬಿಡಿ, ಕಣ್ಣೆತ್ತಿ ನೋಡಲಾಗದಷ್ಟು ಕೊಳಕಾಗಿದೆ. ಸಾರ್ವಜನಿಕವಾಗಿ ಮೂತ್ರ ವಿಸರ್ಜನೆ ಮಾಡುವುದರಿಂದ ಈ ಭಾಗದಲ್ಲಿ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಬಸ್ ಚಾಲಕ ನಿರ್ವಾಹಕರಿಗೆ ನಿಲ್ಲದಂತಾಗಿದೆ. ನಗರದ ಅತಿ ದೊಡ್ಡ ಬಸ್ ನಿಲ್ದಾಣವಾಗಿರುವ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣಕ್ಕೆ ನಿತ್ಯವೂ ಸಾವಿರಾರು ಮಂದಿ ಆಗಮಿಸುತ್ತಾರೆ. ಆದರೆ ಇಲ್ಲಿರುವ ಶೌಚಾಲಯ ಸುಸಜ್ಜಿತವಾಗಿದ್ದರೂ ಸಣ್ಣದಾಗಿದೆ. ಒಂದೇ ಬಾರಿ ಹತ್ತಾರು ಮಂದಿ ಶೌಚಾಲಯವನ್ನು ಬಳಸುವುದು ಕಷ್ಟಕರವಾಗಿದೆ. ಅಲ್ಲದೆ ಬಸ್ ನಿರ್ವಾಹಕ ಚಾಲಕರಿಗೆ ವಿಶ್ರಾಂತಿ ಪಡೆಯಲು ಸಿಗುವುದು ಕೆಲವೇ ನಿಮಿಷಗಳ ಕಾಲ. ಹೀಗಾಗಿ ಶೌಚಾಲಯ ತುಂಬಿದ್ದಾಗ ಅನಿವಾರ್ಯವಾಗಿ ಅವರು ಗೋಡೆಯ ಮೊರೆ ಹೋಗುತ್ತಾರೆ. ಅಲ್ಲದೆ ಬೃಹತ್ ಬಸ್ ನಿಲ್ದಾಣಕ್ಕೆ ಸಣ್ಣ ಸಾಮರ್ಥ್ಯದ ಶೌಚಾಲಯ ಒದಗಿಸಿರುವ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ಏನನ್ನಬೇಕೋ ಗೊತ್ತಿಲ್ಲ. ಬಸ್ ನಿಲ್ದಾಣದ ಕೆಳಭಾಗ ಅಂದರೆ ಬಸ್ಗಳು ನಿರ್ಗಮಿಸುವ ಭಾಗದಲ್ಲೂ ಕೂಡ ಒಂದು ಸುಸಜ್ಜಿತವಾದ ಶೌಚಾಲಯದ ಅನಿವಾರ್ಯತೆ ಬಹಳಷ್ಟಿದೆ. ಬಸ್ ನಿರ್ವಾಹಕ ಚಾಲಕರು ಅಥವಾ ನಿಲ್ದಾಣ ಭಾಗದ ವ್ಯಾಪಾರಿಗಳು ಪ್ರತಿ ಬಾರಿ ಶೌಚಾಲಯಕ್ಕೆ ಹೋದಾಗ ಹಣ ಪಾವತಿಸಲೇಬೇಕಾದದ್ದು ಈ ಅವ್ಯವಸ್ಥೆಗೆ ಮತ್ತೊಂದು ಕಾರಣ ಎಂದರೆ ತಪ್ಪಾಗಲಾರದು. ಹೀಗಾಗಿ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣದಲ್ಲಿ ಉಚಿತ ಶೌಚಾಲಯ ವ್ಯವಸ್ಥೆಯನ್ನು ನೀಡುವ ಬಗ್ಗೆಯೂ ಅಧಿಕಾರಿಗಳು ಚಿಂತನೆ ನಡೆಸಬೇಕಿದೆ.
ಎಂಬುದು ಬಸ್ ಚಾಲಕರೋರ್ವರ ಆಗ್ರಹವಾಗಿದೆ. ಒಟ್ಟಿನಲ್ಲಿ ಸ್ಮಾರ್ಟ್ ಸಿಟಿಯಾಗಿರುವ ಮಂಗಳೂರಿನಲ್ಲಿ ಈ ರೀತಿಯ ಅವ್ಯವಸ್ಥೆಗಳು ಕಂಡುಬರುತ್ತಿರುವುದು ನಿಜಕ್ಕೂ ಖೇದಕರ. ಕೋಟಿ ಕೋಟಿ ಹಣದಲ್ಲಿ ಅನಿವಾರ್ಯವಲ್ಲದ ಕಾಮಗಾರಿಗಳನ್ನು ನಡೆಸುವುದಕ್ಕಿಂತ ಸಾರ್ವಜನಿಕರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ನೀಡಲು ಸ್ಮಾರ್ಟ್ ಸಿಟಿ ಮಂಗಳೂರು ಮಹಾನಗರ ಪಾಲಿಕೆ ಮುಂದಾಗಬೇಕಿದೆ. ಆದಷ್ಟು ಶೀಘ್ರವಾಗಿ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣದ ಈ ಗೋಡೆ ಫುಟ್ಪಾತ್ ಮೇಲೆ ಮೂತ್ರ ವಿಸರ್ಜನೆ ಮಾಡುವುದಕ್ಕೆ ಕಡಿವಾಣ ಬೀಳಬೇಕಾಗಿದೆ. ಅಲ್ಲದೆ ಸುಸಜ್ಜಿತ ಶೌಚಾಲಯ ವ್ಯವಸ್ಥೆಯನ್ನ ಕಲ್ಪಿಸಬೇಕಾಗಿದೆ.